ನಾವೀಗ ಪ್ರೊಫೆಸರ್ ರತ್ನಾಕರ್ ಮಲ್ಲೆಮೂಲೆ ಅವರ ಮನೆಗೆ ಹೋಗ್ತಾ ಇದ್ದೇವೆ. ಮನೆಯ ನೂತನ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೇವೆ.
ನಮಸ್ಕಾರ. ನಾನು ಈ ಬನವಾಸಿಗೆ ಗೃಹಾರಂಭಕ್ಕೆ ಮೊದಲೇ ನಾನು ಬಂದವ. ಇದು ಮೊದಲು ಹೇಗಿತ್ತು ಅಂತ ಹೇಳಿದರೆ, ಬುರುಡಡ್ಕ ಅಂತ ಈ ಜಾಗ ಹೆಸರು. ಬುರುಡಡ್ಕ ಅಂತಂದರೆ ಬರೀ ಅಕೇಶಿಯ ಮರಗಳೇ ತುಂಬಿದಂತಹ ಜಾಗ ಇದು. ಯಾವುದಕ್ಕೂ ನಮ್ಮ ಮೇಲ್ನೋಟಕ್ಕೆ ಯಾವುದಕ್ಕೂ ಆಗದಂಥ ಸ್ಥಿತಿ ಇತ್ತು ಇಲ್ಲಿ ಕಾಣ್ತಾ ಇತ್ತು. ಆಗ ಬಂದು ತೋರಿಸಿದ್ರು ನನಗೆ. ನಂತರದ ವೀಕ್ಷಣೆ ನಿಮಗೆಲ್ಲ ಗೊತ್ತು, ಅಷ್ಟು ಬದಲಾಗಿದೆ. ಹಾಗೆ ನಾನು ಒಂದು ದಿವಸ ಅವರ ಹತ್ರ ಪಕ್ಕ ಹೇಳಿಬಿಟ್ಟೆ, ಸರ್ ನೀವು ಒಂದು ಭಗೀರಥನೇ ಸರಿ ಅಂತ ಹೇಳಿ. ಹಾಗೆ ಸಡನ್ಲಿ ನನಗೇನೋ ಅಕ್ಷರಗಳ ಒಂದು ಸಾಹಿತ್ಯದ ಒಂದು ಆಸಕ್ತಿ ಉಂಟು ನಮಗೆ. ಸಡನ್ಲಿ ಶುರುವಾಯಿತು ನನಗೆ ಅಕ್ಷರಗಳನ್ನು ಪೋಣಿಸುವಂಥ ಒಂದು ಬುದ್ಧಿ ಉಂಟಲ್ಲ.
ಹೌದೌದು.
ಹಾಗೆ ಒಂದು ಪೋಣಿಸ್ತಾ ಪೋಣಿಸ್ತಾ ಇಂಥ ಒಂದು ಇದು
ಕವನ ಸೃಷ್ಟಿ ಆಯಿತು.
ಕವನ ಅಂತ ಅದು ನಿಮ್ಮ ಭಾವನೆಗೆ ಬಿಟ್ಟದ್ದು, ಕವನ ಅಂತಲೇ ಹೇಳುವ.
ಒಂದು ಸಾಹಿತ್ಯದ ಸೃಷ್ಟಿ.
ಹಾಗೆ ಸಡನ್ ಮಾಸ್ಟರಿಗೆ ಕಳಿಸಿದೆ. ಅವ್ರಿಗೆ ಏನೋ ಆಯ್ತೋ ಗೊತ್ತಿಲ್ಲ, ಇದನ್ನು ಹೀಗೆ ಒಂದು ಫಲಕ ಮಾಡಿ ಇಟ್ಟಿದ್ದಾರೆ. ಹಾಗೆ ಒಂದು ಸಡನ್ ಹುಟ್ಟಿದಂಥ ಒಂದು ಇದು. ಅಷ್ಟು ಅದ ಬನವಾಸಿ ಭಗೀರಥ ಅಂತ ಹೇಳ್ಬೋದು, ಅಷ್ಟು ಕೆಟ್ಟೋಗಿತ್ತು ಸರ್. ಎಲ್ಲಿ ಏನು ಅಂತ ಹೇಳಿದ್ರೆ ಒಂದಷ್ಟು ಕುಪ್ಪಿಗಳು, ಇಡೀ ಮುಳ್ಳು ಮುಳ್ಳು ರಾಶಿ, ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ಒಂದು ಸ್ಥಿತಿ. ಹಾಗೆ ಸಡನ್ಲಿ ಇದು ಒಂದು ನೆನಪಾಯಿತು. ತುಂಬ ಖರ್ಚು ಹಾಕಿದ್ದಾರೆ, ತುಂಬ ಶ್ರಮ ಪಟ್ಟಿದ್ದಾರೆ. ಉದ್ಯೋಗ ಬಿಟ್ಟು ಉದ್ಯೋಗದ ಒತ್ತಡದಲ್ಲೂ ಕೂಡ ನಮ್ಮಂಥವ್ರು ಸಾಮಾನ್ಯರು ಕೂಡ ಮಿಂಗ್ಲಾಗ್ತಾರೆ. ಒಳ್ಳೆಯ ಮನುಷ್ಯ. ಮತ್ತೆ ಏನು ಹೇಳಬೇಕು, ಇದನ್ನು ನೀವು ಈಗ ನೋಡ್ತಾ ಇದ್ದೀರಲ್ಲ, ಹಾಗೆ ಒಂದು ಸಂಭ್ರಮ ನಮಗೆ. ಎಲ್ಲರಲ್ಲೂ ಪ್ರೀತಿ ತೋರಿಸುವಂಥ ಒಂದು ಸಾಮಾನ್ಯ ವ್ಯಕ್ತಿ, ಅದರಲ್ಲಿ ಆರ್ಟಿಫಿಷಿಯಲ್ ಏನಿಲ್ಲ. ಹಾಗೆ ಬನವಾಸಿಯ ಈ ಗೃಹ ಪ್ರವೇಶದ ಒಂದು ಸಂದರ್ಭದಲ್ಲಿ
ಈ ರಚನೆ ಹಿಂದೆ ಇದೆಲ್ಲ ಕೆಲಸ ಮಾಡಿದೆ.
ಖಂಡಿತ.
ನಿಮ್ಮ ಈ ಎಲ್ಲ ಭಾವನೆಗಳು ಕೆಲಸ ಮಾಡಿದೆ.
ಖಂಡಿತ.
ಧನ್ಯವಾದಗಳು.
ಖಂಡಿತ. Thank you sir.
ನಮಸ್ಕಾರ.
ನಮಸ್ಕಾರ ಸರ್.
ಇವತ್ತು ನಮ್ಮ ರತ್ನಾಕರ್ ಸರ್ ಅವರ ಮನೆಯಲ್ಲಿ ಎಲ್ಲ ಕೋಣೆಗಳನ್ನು ಕನ್ನಡದಲ್ಲಿ ಅದು ನಾಮಾಂಕಿತವಾಗಿದೆ. ಏನು ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಿ?
ರತ್ನಾಕರ UP ಇಂದಲೇ ಕನ್ನಡದ ಬಗ್ಗೆ ಒಳ್ಳೆ ಆಸಕ್ತಿ ಇದ್ದಂಥ ವ್ಯಕ್ತಿ. ಆಮೇಲೆ ಅವ ಸರ್ಕಾರಿ ಕಾಲೇಜಲ್ಲಿ G ಬ್ಯಾಚಲ್ಲಿ ಕಲ್ತ, ಅಂದರೆ ಕನ್ನಡ ಬ್ಯಾಚು ಅಂತ. ಆಮೇಲೆ ಮಂಜೇಶ್ವರ ಕಾಲೇಜು, ಗೋವಿಂದ ಪಯ್ಯ ಕಾಲೇಜಲ್ಲಿ, ಮತ್ತೆ ಸರ್ಕಾರಿ ಕಾಲೇಜು ಕಾಸರಗೋಡಲ್ಲಿ MA ಮಾಡಿದ. ಈಗ ಅಲ್ಲಿ PhD ಮಾಡಿ ಪ್ರಾಧ್ಯಾಪಕನಾಗಿದ್ದಾನೆ. ಅವನು ರಾಷ್ಟ್ರೀಯ ಸೇವಾ ಯೋಜನೆಯ ಯೋಜನಾಧಿಕಾರಿಯಾಗಿರುವಾಗಲೇ ಈ ಪರಿಸರ ಪ್ರೇಮ ಅವನಲ್ಲಿ ಬಹಳ ಮೂಡಿಬಂತು.
ಹಾಗಾಗಿ ಮನೆಯ ಪರಿಸರವು ಮನೆಯು ಒಳ್ಳೆ ಪರಿಸರದಲ್ಲಿ ಇರಬೇಕು ಎನ್ನುವಂಥ ಮನೋಭಾವನೆಯಿಂದ ಇಲ್ಲಿ ನಮ್ಮ ಮನೆ ಕಟ್ಟಿದ. ಎಲ್ಲದಕ್ಕೂ ಕೂಡ ನಾವು ಈಗ ಇಲ್ಲಿ ಬನವಾಸಿ ಅಂತ ಹೆಸರಿಟ್ಟಿದ್ದಾನೆ. ಕನ್ನಡದ ಆದಿಕವಿ ಪಂಪ ಇದ್ದ ಊರು. ಹಾಗಾಗಿ ಬನವಾಸಿಯಲ್ಲಿ ಬನವಾಸಿ ಎನ್ನುವಂಥ ಹೆಸರೇ ಕನ್ನಡದ ಆದಿಕವಿ ಅಥವಾ ಕನ್ನಡದ ಆದಿರಾಜರುಗಳು ಆಳಿದಂಥ ಒಂದು ರಾಜಧಾನಿಯಾಗಿದ್ದಂಥ ಬನವಾಸಿ ಅಂತ ಹೆಸರನ್ನು ಇಲ್ಲಿ ಇಟ್ಟುಕೊಂಡಿದ್ದಾನೆ. ಅಷ್ಟು ಮಾತ್ರವಲ್ಲ, ಎಲ್ಲ ಕೋಣೆಗೆ ಅವನು ಕನ್ನಡದಲ್ಲಿ ಅದನ್ನು ಈಗಿನ ಹಳೆಯ ಜನರು ಮರೆತೋಗುವ ಈ ಕಾಲದಲ್ಲಿ ಕೂಡ ಕನ್ನಡದಲ್ಲೇ ಭಾಷೆಯಲ್ಲಿ ಹೆಸರಿಟ್ಟಿದ್ದಾನೆ. ನೇಸರಾಣುಗ, ಅಲ್ಲಿ ನಮ್ಮ ಸೋಲಾರ್ನ ಇದಕ್ಕೆ ನೇಸರಾಣುಗ ಅಂತ. ಮಳೆ ಕೊಯ್ಲು, ಮಳೆ ಕೊಯ್ಲು ಅನ್ನೋದು ಮಳೆ ಮಗಳು ಮಗಳು ಅಂತ ಮಾಡಿದ್ದಾನೆ. ಯಾಕಂದ್ರೆ ಇವರ ಸಂಪ್ರದಾಯದಲ್ಲಿ ಈ ಅಳಿಯಕಟ್ಟು ಸಂಪ್ರದಾಯ, ಅಳಿಯಕಟ್ಟು ಸಂಪ್ರದಾಯ, ಈ ಅಳಿಯಕಟ್ಟಿನಲ್ಲಿ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಹೆಚ್ಚು ಬೆಲೆ, ಆ ಅರ್ಥದಲ್ಲಿ ಆಗಿರ್ಬೋದು ಮಳೆ ಮಗಳು ಅಂತ. ಮಳೆ ಮಗಳು ಎನ್ನುವಳು ನನ್ನ ಮನೆಯ ಮಗಳು, ಮಳೆ ಮಗಳು ನನ್ನ ಮನೆ ಮಗಳು ಅಂತ. ಮನೆ ಮಗಳಿಗೆ ಎಷ್ಟು ಇಂಪಾರ್ಟೆನ್ಸ್ ಇವರಲ್ಲಿ ಉಂಟೋ, ಅಂದರೆ ಹೆಣ್ಣು ಮಕ್ಕಳಿಗೆ ಹೆಚ್ಚು ಇಂಪಾರ್ಟೆನ್ಸ್ ಇರುವುದು, ಇವರ ಪ್ರಾಧಾನ್ಯ ಇರುವುದು ಇವರ ಕುಟುಂಬದಲ್ಲಿ. ಹಾಗಾಗಿ ಈ ಮಳೆ ಕೊಯ್ಲನ್ನು ಮಳೆ ಮಗಳು ಅಂತ ಅವ ಹೆಸರಿಟ್ಟಿದ್ದಾನೆ. ಇನ್ನೊಂದು ಇಲ್ಲಿ ಒಂದು ಹೇಗೆ ತೋಟ ಮಾಡಿದ್ದಾನೆ, ಮದ್ದಿನ ತೋಟ, ಅದಕ್ಕೆ ಅಮರ್ದುವನ ಅಂತ ಹೆಸರಿಟ್ಟಿದ್ದಾನೆ, ಅಮರ್ದುವನ ಅಂತ. ಆಮೇಲೆ ಇಲ್ಲಿ ಒಂದು ಸೋಲಾರ್ನ ಒಂದು ಕಂಟ್ರೋಲ್ ರೂಮ್ ಇದೆ ಕರೆಂಟಿನದೆಲ್ಲ, ಅದಕ್ಕೆ ಅವ ನೇಸರ ಅಣುಗ ಅಂತ ಇಟ್ಟಿದ್ದಾನೆ, ಸೂರ್ಯನ ಮಗ ಅಂತ. ಅಂದ್ರೆ ಈ ರೀತಿ ಕನ್ನಡದ ಪದಗಳನ್ನೇ ಮರೆತು ಹೋಗುವ ನಾವು, ಕನ್ನಡ ಮಲಯಾಳ ಪದಗಳನ್ನು ಮಿಶ್ರ ಮಾಡಿ ಮಾತನಾಡುವ ನಾವು ಈ ಕನ್ನಡವನ್ನು ಮತ್ತೆ ಪುನರುಜ್ಜೀವನಗೊಳಿಸುವಂಥ ಒಂದು ಕೆಲಸವನ್ನು ಅವ ಮಾಡಿದ್ದಾನೆ. ಅಷ್ಟು ಮಾತ್ರವಲ್ಲ, ರಾಷ್ಟ್ರೀಯ ಸೇವಾ ಯೋಜನೆ ರಾಷ್ಟ್ರಪತಿಗಳಿಂದ ಗೌರವ ಪಡೆದಂಥ ಒಬ್ಬ ವ್ಯಕ್ತಿ ಅಂತ ಇಡೀ ಕೇರಳದಲ್ಲಿ ಅಂಥವ್ರು ಯಾರಿಲ್ಲ ಅಂತ ಒಂದು ವ್ಯಕ್ತಿ. ಮತ್ತೆ ಕನ್ನಡಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ. ಕನ್ನಡದಲ್ಲಿ ಕಾದಂಬರಿಗಳನ್ನು, ಇದು ನಮ್ಮ ಸಾಹಿತ್ಯವನ್ನು ಅಲ್ಲಲ್ಲಿ ಪಂಪನನ್ನು ಸ್ಪೆಷಲ್ ಆಗಿ ಅಧ್ಯಯನ ಮಾಡ್ತಾ ಇದ್ದಾನೆ. ಹಾಗಾಗಿ ರತ್ನಾಕರನ ಈ ಕೆಲಸ ಉಳಿದವರಿಗೆ ಒಂದು ಮಾರ್ಗದರ್ಶನವಾಗಲಿ ಅಂತ ನನ್ನ ಒಂದು
ಹೇಳುವ ಪದ ಹಜಾರಕ್ಕೆ ಇರೋದು, ಅದು ಈಗ ಬಳಕೆಯಲ್ಲಿ ಇಲ್ಲ. ಮತ್ತೆ ಒಲೆ ಮನೆ, ಎಲೆ ಮನೆ, ಸ್ವಲ್ಪ ಸಾಹಿತ್ಯಿಕ ಮೌಲ್ಯ ಇರುವಂತ ಹೆಸರುಗಳು. ಮತ್ತೆ ಈಗಿನ ಹೊಸ ಪೀಳಿಗೆಗೆ ಅದು ಸ್ವಲ್ಪ ಗೊತ್ತಾಗಲಿ ಅಂತ. ಏನು ಹೊಸರಿಗೆ ಅಂದ್ರೆ ಅಂತ, ನಗು ಮೊಗ ಅಂದ್ರೆ ಈ ಎದುರು ನಮ್ಮ ಮೊಗಸಾಲೆ, ಅದು ಮನೆಯವರು ನಗು ನಗುತ್ತಾ ಇರಬೇಕು, ಬಂದವರು ನಗು ನಗುತ್ತಾ ಇರಬೇಕು ಅಂತ.
ಹೌದೌದು.
ಮತ್ತೆ ಸುಧಾಮ ಅತಿಥಿಗಳಿಗೆ ಮಾಡಿದಂತ ಹಾಲು. ಸುಧಾಮ ನಮ್ಗೆ ಎರಡು ವಿಧದಲ್ಲಿ, ಸುಧಾಮ ಅಂದ್ರೆ ಒಳ್ಳೆಯ ಒಂದು ಕೋಣೆ ಅಂತಲೂ ಮನೆ ಅಂತಲೂ ಅರ್ಥ ಆದ್ರೆ, ನಮ್ಮ ಕೃಷ್ಣ ಮತ್ತು ಕುಚೇಲ ಅಲ್ಲಿ ಆತಿಥ್ಯ ಅಂದ್ರೆ ಎಲ್ಲರಿಗೂ ಸಮಾನ ಅಂತ.
ಹೌದು.
ಬಡವನೋ ಬಲ್ಲಿದನೋ ಅವಿದ್ಯಾವಂತನೋ ಶ್ರೀಸಾಮಾನ್ಯನೋ ಅಥವಾ ಪ್ರೊಫೆಸರೋ IAS officer, ಆ ಕೋಣೆ ಎಲ್ಲರೂ ಬಂದರೂ ಅವರಿಗೆ ಆತಿಥ್ಯ ಇರ್ತದೆ. ಜಾತಿ ಮತ ಧರ್ಮ ಅವನ ಇದು ಏನಿಲ್ಲ, ಎಲ್ಲರಿಗೂ ಮುಕ್ತ ಪ್ರವೇಶ, ಮುಕ್ತ ಆತಿಥ್ಯ ಅಂತ. ಅಂದ್ರೆ ನಮ್ಗೆ ಯಾವಾಗ ಹೇಗೆ ಆಗ್ತದೋ ಹಾಗೆ ದೇವರು ಮುಟ್ಟಿಸಿದಾಗ ಹಾಗೆ ಹಾಗೆ ಅದಕ್ಕೆಲ್ಲ ಪೂರಕವಾಗಿ.
ನಾನು ಎಲ್ಲಿಯೂ ಕನ್ನಡ ಪದಗಳನ್ನು ಇಷ್ಟು ವ್ಯಾಪಕವಾಗಿ, ಇಷ್ಟು ಜನಬಳಕೆಗೆ, ಜನರ ಗಮನ ಸೆಳೆಯುವ ಹಾಗೆ ಪ್ರತಿ ಕೋಣೆಗೊಂದು ಹೊಸ ಮನೆಯಲ್ಲಿ ನಾನು ಇಷ್ಟವರೆಗೆ ಕಂಡಿಲ್ಲ.
ಸಾಮಾನ್ಯವಾಗಿ ಮನೆಗಳಲ್ಲಿ ಕೋಣೆಗಳಿಗೆ ಹೆಸರು ಹಾಕುವ ಕ್ರಮ ಇಲ್ಲ.
ಇಲ್ಲ.
ಹೆಸರು ಹಾಕಿದ್ದು ಯಾಕೆ ಅಂತ ಹೇಳಿದ್ರೆ, ಅದು ಈಗ ನೋಡಿ, ಆ ಮಾಸ್ಟರ್ ಬೆಡ್ರೂಮಿಗೆ ಆರಾಮ ಅಂತ.
ಹೌದೌದು
ಅಲ್ಲಿ ಆರಾಮ ಇಲ್ಲ ಅಂತ ಆದ್ರೆ ಮತ್ತೆ ಮನೆಯೇ ಆರಾಮದಲ್ಲಿ ಇರುವುದಿಲ್ಲ.
ಹೌದೌದು.
ವಿರಾಮ ಅಂದ್ರೆ ಸಾಮಾನ್ಯವಾಗಿ ನಾವು ನಮ್ಮ ನೆಂಟರು ಇಷ್ಟರು ಬಂದ್ರೆ ಕೊಡುವಂತಹ ಅಥವಾ ಬಂಧುಗಳು ಕೊಂಡ್ರೆ ಅಂದ್ರೆ ಸ್ವಲ್ಪ ಅಲ್ಲಿ ಒಂದು ವಿಶ್ರಾಂತಿ, ಮಲಗಿದ್ರೆ ಒಂದು ಆರಾಮದಲ್ಲಿ ಇರಬೇಕು ಅಂತ ಹೇಳೋದು.
ಎಲ್
ಹೊಸರಿಗೆ ಅಂದ್ರೆ ನಾನು ಹೇಳ್ದಲ್ಲ, ಈಗ ಬಳಕೆಯಲ್ಲಿ ಇಲ್ಲದ ಒಂದು ಪದ, ಅದನ್ನು ನಾವು ಇದು ಮಾಡಿದ್ದೇವೆ. ಮತ್ತೆ ಎಲೆ ಮನೆ, ಡೈನಿಂಗ್ ಹಾಲ್. ಸಾಮಾನ್ಯವಾಗಿ ನಾವು ಇಂಗ್ಲಿಷ್ ಶಬ್ದಗಳನ್ನು ಹೆಚ್ಚು ಉಪಯೋಗಿಸುವುದಕ್ಕಿಂತ ಒಳ್ಳೊಳ್ಳೆ ಶಬ್ದಗಳು ಕನ್ನಡದಲ್ಲಿ ಇರುವಾಗ ಈಗ ಡೈನಿಂಗ್ ಹಾಲ್ ಅದಕ್ಕಿಂತ ಎಷ್ಟೋ ಸುಲಭದಲ್ಲಿ ಎಲೆ ಮನೆ ಅಂತ ಹೇಳ್ಬೋದಲ್ಲ, ಒಲೆ ಮನೆ ಕಿಚನ್ ಅಂತ ಹೇಳುವಂಥದ್ದು ಹೇಳ್ಬೋದಲ್ಲ.
ಹೌದೌದು ಹೌದೌದು ಹೌದು.
ಹಾಗೆ ಅದು. ಮತ್ತೊಂದು ಕಾಯಕ, ವರ್ಕ್ ಏರಿಯಾ, ವರ್ಕ್ ಏರಿಯಾ ಅಂತ ಹೇಳುವ ಕಾರಣ ಅದು ಕಾಯಕದ ಸ್ಥಳ ಅಂತ.
ಈ
ಹಾಗೆ ಆ ಒಂದು ವಿಶೇಷತೆಯಿಂದ. ಮತ್ತೆ ಬನವಾಸಿ ನಾನು ಅಲ್ಲಿ ಇಡೀ ವಿವರ ಹಾಕಿದ್ದೇನೆ. ಬನವಾಸಿ ಅಂದರೆ ಕ್ರಿಸ್ತ ಪೂರ್ವ ಕಾಲಘಟ್ಟದಲ್ಲೇ ಬಹಳ ಪ್ರಸಿದ್ಧಿ ಪಡೆದ ಇದು, ಟಾಲೆಮಿ ಅಂತವರು ಕೂಡ ಇದು ಅದನ್ನು ಹಾಕಿದ್ದೇನೆ. ಯಾಕೆಂದ್ರೆ ಮತ್ತೆ ಇದು 2.5 ವರ್ಷಗಳ ಒಂದು ಪರಿಶ್ರಮ. ಬನವಾಸಿಯು ಕೂಡ ಹಾಗೆ ಒಂದು ಅದು ಆದ ಕಾರಣ. ಮತ್ತೆ ಇದು ಒಂದು ಮನೆ ಅಂದ್ರೆ ಅದು ನಮಗೆ, ನನಗೆ, ನನ್ನ ಹೆಂಡತಿ ಮತ್ತು ಮಕ್ಕಳಿಗೆ ಮಾತ್ರ ಸೀಮಿತ ಆಗಬಾರ್ದು, ಎಲ್ಲರೂ ಬರಬೇಕು.
ನಾನು
ಹಾಗೆ ಅದು ನಾವು ಯೋಚನೆ ಮಾಡುವ ಮೊದಲೇ ಅಂತ ಒಂದು ಒಳ್ಳೆಯ ಧನಾತ್ಮಕ ಆಗಿದೆ, ಒಳ್ಳೆಯ ಒಂದು ವಿಷಯ. ಇಲ್ಲಾಂದ್ರೆ ಸಾಮಾನ್ಯವಾಗಿ ಈಗ ಮನೆ ಒಕ್ಕಲಿಗೆ ಬಂದ್ರೆ ಮನೆಯ ಹತ್ರ ನೀವು ಹೀಗೆ ಮೊಬೈಲ್ ಹಿಡಿದು ಮಾತಾಡಿಸೋ ಕ್ರಮ ಇಲ್ಲ ತಾನೆ.
ಹೌದು ಹೌದೌದು
ಆಗ ಅದು ಒಂದು ಪ್ರಚಾರ ಅಂತೇಳಿ ಅಲ್ಲ, ಸೊ ಸಮಾಜಕ್ಕೆ ಏನೋ ಅದರಿಂದ ಸಂದೇಶ ಸಿಕ್ತಿದ್ರೆ ನಮಗೆ ಒಂದು ಸಂತೋಷ.
ಹೌದೌದು. ಖಂಡಿತ. ಇಲ್ಲಿ
ತುಂಬಾ ಲೋನು ಈಗ ನಾವೆಲ್ಲ ಝೀರೋ ಅಲ್ಲ, ಮೈನಸ್ನಿಂದ ಬಂದವರು, ಇಡೀ ಲೋನ್ ಮಾಡಿದ್ದೇವೆ. ಲೋನು ಮಾಡಿ ರಿಸ್ಕ್ ಮಾಡಿ ಇಂಥದ್ದು ಮಾಡಿ ಮಾಡುವುದು ಕೂಡ ಒಂದು ಬದುಕಿನಲ್ಲಿ ಬೇಕು ಸರ್ಕಾರಿ ಉದ್ಯೋಗಿಗಳು ಅಂತ ಹೇಳುವಂಥದ್ದು ಮುಖ್ಯವಾಗಿ. ಯಾಕಂದ್ರೆ ಲೋನು ಕೊಡ್ತಾರೆ ಬ್ಯಾಂಕ್ಗಳು, ಮತ್ತೆ ಇಂಥವು ಸ್ವಲ್ಪ ಹಸುರು ಮನೆಯೇ ಅಲ್ಲ, ಮನೆಯ ಸುತ್ತ ಒಂದು ಹಸುರು ಇರಬೇಕು.
ಹೌದೌದೌದು.
ಮತ್ತೆ ಈ ಮಳೆ ಕೊಯ್ಲು ಕೂಡ ಹಾಗೆ, ಹಾಗೆ ಮಳೆ ಮಗಳು, ಮಳೆಯ ಮಗಳು, ಸೂರ್ಯನ ಮಗ, ನೇಸರ ಅಣುಗ. ಆಗ ಪ್ರಕೃತಿಯ ಎನರ್ಜಿಗಳನ್ನು ನಾವು ಸದುಪಯೋಗ ಪಡಿ ಈಗ ಇನ್ನೂ ಅದು ಬಹಳ ಅನಿವಾರ್ಯ. ಇಂಥ ಎಲ್ಲ ಸಂದೇಶ ನನ್ನ ವಿದ್ಯಾರ್ಥಿಗಳಿಗಾದರೂ ದೊರಕಲಿ ಅಂತ ಹೇಳುವ ಒಂದು ಆಶೆ.
ಧನ್ಯವಾದಗಳು. ನಿವೃತ್ತ ಪ್ರೊಫೆಸರ್ ಡಾಕ್ಟರ್ ಕಮಲಾಕ್ಷ ಕಾಸರಗೋಡು ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ.
ಇವತ್ತು ನಮ್ಮ ಡಾಕ್ಟರ್ ರತ್ನಾಕರ್ ಮಲ್ಲಮೂಲೆ ಅವರ ಮನೆಗೆ ಬಂದಿದ್ದೀರಿ, ಮನೆ ಒಕ್ಕಲಿಗೆ ಬಂದಿದ್ದೀರಿ. ಹೇಗಾಯ್ತು, ಹೇಗೆ ಅನಿಸ್ತು ಮನೆ ಒಟ್ಟು ವಾತಾವರಣ ಹೇಗೆ ಅನಿಸ್ತು?
ಒಂದು ತುಂಬ ತುಂಬ ಪ್ರಶಾಂತವಾದ ಮನಸ್ಸಿಗೆ ಮುದ ಕೊಡುವಂಥ ಒಂದು ವಾತಾವರಣ. ಹಿಂದೆ ಮನೆ ನಿರ್ಮಾಣ ಆಗುತ್ತಿರುವ ಹಂತದಲ್ಲಿ ಕೂಡ ಒಂದು ಎರಡು ಮೂರು ಬಂದಿದ್ದೇನೆ. ನಮ್ಮ ತಲೆಮಾರಿಗೆ, ನಮ್ಮ ತಂದೆಯವರಿಗೆ, ನಮ್ಮ ಅಣ್ಣಂದಿರಿಗೆ, ಅಂದರೆ ನಮ್ಮ ತಲೆಮಾರಿನವರಿಗೆ ಒಂದು ಮನೆ, ಜೀವಮಾನದಲ್ಲಿ ಒಂದು ಒಳ್ಳೆ ಮನೆ ಮಾಡುವುದೊಂದು ಬದುಕಿನ ಮಹತ್ವಾಕಾಂಕ್ಷೆಗಳಲ್ಲಿ ಒಂದಾಗಿತ್ತು. ಇವತ್ತಿನ ಜನರೇಷನ್ನ ಬಗ್ಗೆ ನನಗೆ ಈ ಮನೆಯ ಬಗ್ಗೆ ಅವರ ಕಾನ್ಸೆಪ್ಟ್ ಹೇಗಿದೆ ನನಗೆ ಹೇಳುವುದು ಅಧಿಕ ಪ್ರಸಂಗ ಆಗ್ತದೆ. ಆದರೆ ನಮ್ಮ ಆ ಕಾನ್ಸೆಪ್ಟ್ನಲ್ಲಿ ನಮ್ಮ ರತ್ನಾಕರ ಮಲ್ಲಮೂಲೆ ಕೂಡ ಒಂದು ಮನೆ ಬೇಕು, ಚೆನ್ನಾಗಿ ಬೇಕು ಎನ್ನುವ ಒಂದು ಕಾನ್ಸೆಪ್ಟ್ನಲ್ಲಿ ಹಳತ್ತು ಹೊಸತ್ತರ ಒಂದು ಕಾಂಬಿನೇಷನ್. ಹೊಸತ್ತೇ ಇಲ್ಲ ನೋಡಿ, ಎಲ್ಲ ಪಕ್ಕಾಸು, ಮಾಡು, ಮರ ಎಲ್ಲ ಹಳೆಯ ಪಾರಂಪರಿಕವಾದ ಉರಿಪ್ಪು ಅಂತ ಹೇಳುವ ಆ ಬೋವು ಅಂತ ಹೇಳ್ತಾರೆ, ಆ ಮರದಲ್ಲಿ ಮತ್ತು ಅತ್ಯಂತ ಚೆನ್ನಾಗಿ ಬಡಗಿಯ ಕೆಲಸ ಎಲ್ಲ ಮಾಡಿದ್ದಾರೆ.
ಹೌದೌದು.
ಮತ್ತು ಮನೆ ಕೋಣೆ ಕೋಣೆಗಳು ಕೂಡ ಒಂದು ವಿಶೇಷವಾದ ಆಕರ್ಷಣೆಗೆ ಉಂಟು. ಅದರಲ್ಲಿ ಎಲ್ಲವೂ ಉಂಟು. ಒಬ್ಬ ಅನ್ವೇಷಕನಿಗೆ, ಒಬ್ಬ ಸಂಶೋಧಕನಿಗೆ, ಒಬ್ಬ ವಿದ್ಯಾರ್ಥಿಗೆ ಬೇಕಾದ ಒಂದು ಲೈಬ್ರರಿ ಅನ್ನುವ ಕನ್ಸೆಪ್ಟನ್ನು ಒಂದು ಮನೆಯಲ್ಲಿ ಇಷ್ಟು ಚೆನ್ನಾಗಿ ಮಾಡುವುದು ಅದು ಕಷ್ಟದ ಕೆಲಸ, ಅದು ಅಂತಿಂತ ಸುಲಭದ ಕೆಲಸ ಅಲ್ಲ. ಹಾಗೆ ಬರೀ ಲೈಬ್ರರಿ ಅಂತಲ್ಲ, ಎಲ್ಲ ಕೋಣೆಗಳು. ಯಾರಾದರೂ ಈಗ ಅತಿಥಿಗಳು ಬಂದರೆ ಒಂದು 4 ದಿನ ಒಂದು ವಾರ ಸಂತೋಷದಲ್ಲಿ ಉಳಿಯುವ ಹಾಗೆ. ಮತ್ತು ಅವನ ಅಣ್ಣಂದಿರ ಮನಸ್ಸು ಕೂಡ, ನಾನು ಅವರ ಮನೆಗೆ ಕೂಡ ಹೋಗಿದ್ದೇನೆ, ಮಲ್ಲಮೂಲೆಗೆ ಕೂಡ, ಅಣ್ಣಂದಿರು ಅತ್ತಿಗೆಂದಿರನ್ನು ಗೊತ್ತುಂಟು ನನಗೆ. ಅವರಿಗೆ ಈ ಮನುಷ್ಯ ಸಂಬಂಧಗಳು ಬಹಳ ಮುಖ್ಯ. ಒಂದು ಅಪ್ಪಟವಾದ ಪ್ರೀತಿ ಇರುವಂಥ ಒಂದು ಕುಟುಂಬ ಅದು. ಹಾಗೆ ಬಹಳ ಖುಷಿ ಆಯಿತು. ಬರಲೇಬೇಕು ಅಂತ ಹೇಳಿದ್ರೆ ಬಂದೆ. ನಮ್ಮ ಗೆಳೆಯರೆಲ್ಲ ಬಂದಿದ್ದಾರೆ. ಇವರು ಇಸ್ರೋದಲ್ಲಿ ತುಂಬ ವರ್ಷ ಕೆಲಸ ಮಾಡಿದ್ದವರು, ವಾಸುದೇವ್ ಅಂತ. ನಾನು ಮಂಜೇಶ್ವರದಲ್ಲಿದ್ದಾಗ ನಾವು 3 ವರ್ಷ ತುಂಬ ಚೆನ್ನಾಗಿದ್ದೆವು. ವಾಸುದೇವ್ ಇಂಜಿನಿಯರ್ ಆಗಿದ್ದರು.
ನಮಸ್ತೆ ಸರ್.
ಅವರನ್ನು ಕೂಡ ಪ್ರೀತಿಯಿಂದ ರತ್ನಾಕರ ಬರಲಿಕ್ಕೆ ಹೇಳಿದ ಕಾರಣ ಹಾಗೆ.
ಹೇಗಾಯ್ತು ಮನೆ?
ಮನೆ ನನಗೆ ತುಂಬ ಚೆನ್ನಾಗಿ ಕಂಡಿತ್ತು. ಯಾಕಂದ್ರೆ ಇತ್ತೀಚೆಗೆ ಎಲ್ಲರಿಗೆ ಏನಂದ್ರೆ ಮುಂಚೆ ನೇಚರ್ಗಿಂತ ದೂರ ಹೋಗಿ ಒಳ್ಳೆ ಮನೆ ಬೇಕು, ಲಕ್ಸುರಿ ಇರಬೇಕು.
ಏನಮ್ಮ ಚೆನ್ನಾಗಿದೆ.
ಇವಾಗ ಎಲ್ಲರೂ ಒಂಥರ ಆಶಿಸ್ತಾ ಇರೋದಂದ್ರೆ ನೇಚರ್ ಜೊತೆಯಲ್ಲಿ ಮನೆ ಇರಬೇಕು ಅಂತ.
ಆಗ್ಲೇ ಬಂದ್ರ?
ಹಾಗಾಗಿ ಇದು ಅವ್ರದ್ದು ಒಂದು ಎಂಬಿಷನ್, ನೇಚರ್ ಜೊತೆಯಲ್ಲಿ ಅದರ ಮಧ್ಯದಲ್ಲಿ ಇರೋದಕ್ಕೆ, ಬಾಕಿದೆಲ್ಲ ನ್ಯಾಚುರಲ್ ಆಗಿರೋದಕ್ಕೆ.
ಒಂದು ಬೇರೆ ಫಂಕ್ಷನ್ ಹೋಗ್ಲಿಕ್ಕೆ ಉಂಟು ಮನೆಗೆ, ಹಾಗೆ ಹೋಗುವ.
ಮನೆ ಅಂದ್ರೆ ಒಳಗಡೆ ಅಲ್ಲ, ಹೊರಗಡೆ ಇರೋದು ವಾತಾವರಣ ಆ ಥರದಲ್ಲಿ ಕಾನ್ಸೆಪ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಮನೆ. ಸೊ ಮನೆ ಒಳಗಡೆಗೆ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ, ಹೊರಗಡೆಗೆ ಹೋಗ್ತಿದ್ದಾರೆ.
ಹಾ ಹಾ ಯಾಕಂದ್ರೆ ಇವಾಗಿನ ಕಾಲದಲ್ಲಿ ನೇಚರ್ ಜೊತೆಯಲ್ಲಿ ಇರೋಕ್ಕೆ ಕಷ್ಟ ಇದೆ, ಜಾಗ ಅದರ ಕೊರತೆ ಇದೆ.
ಹೌದೌದು.
ಆದರೆ ಇವರಿಗೆ ಅದು ಅವರ ಎಂಬಿಷನ್ ಪ್ರಕಾರ ಅದು ಸಿಕ್ಕಿದೆ, ಚೆನ್ನಾಗಿ ಮಾಡಿದ್ದಾರೆ.
ಧನ್ಯವಾದ.
ಚೆವಿ പിടിക്കല്ല, ചെವಿ പിടിച്ചെങ്ങനെ ഇടി പോയി പോകും.
ತಲೆ ಮನೆ.
ಅಲ್ಲಿ ಉಂಟು, ಅಲ್ಲಿ ಉಂಟು, ಅಲ್ಲಿ ಹಾ പറഞ്ഞ. ಆವೋ.